ಎಲ್ಲರಿಗೂ ನಮಸ್ಕಾರಗಳು. ಕುಳಿತು ಉಂಡರೆ ಕುಡಿಕೆ ಹಣ್ಣು ಸಾಲದು. ಈ ಗಾದೆ ಮಾತಿನ ವಿವರಣೆ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕುಳಿತು ಉಂಡರೆ ಕುಡಿಕೆ ಹಣ್ಣು ಸಾಲದು. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಪೀಠಿಕೆ: ಗಾದೆಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಗಾದೆಗಳನ್ನು ವೇದಗಳಿಗೆ ಹೋಲಿಸಲಾಗಿದೆ. ಹಿರಿಯರು ಅನುಭವದ ನುಡಿಮುತ್ತುಗಳು ಎಂದು ಹೇಳಲಾಗುತ್ತದೆ. ಗಾದೆಗಳನ್ನು ಹಿರಿಯರು ಅನುಭವದ ನುಡಿಮುತ್ತುಗಳು ಎಂದು ಹೇಳಲಾಗುತ್ತದೆ. ಇದು ಈ ರೀತಿಯಾಗಿ ಪೀಠಿಕೆ, ವಿವರಣೆ, ಉಪಸಂಹಾರ. ಈ ರೀತಿಯಾಗಿ ನಾವು ಒಂದು ಗಾದೆ ಮಾತನ್ನು ವಿವರಣೆ ಮಾಡಿ ಬರೆದಾಗ ಅದಕ್ಕೆ ನಾವು ಪೂರ್ತಿಯಾದ ಅಂಕಗಳನ್ನು ಪಡೆಯಲು ಸಾಧ್ಯವಾಗತ್ತೆ. ಈಗ 9th, 8th, 10th ಸ್ಟ್ಯಾಂಡರ್ಡಲ್ಲಿ ಇಲ್ಲಾಂದರೂ 5 ಮಾರ್ಕ್ಸಿಗಾದರೂ ಗಾದೆ ಮಾತುಗಳು ಇದ್ದೇ ಇರುತ್ತವೆ. ಆದ್ದರಿಂದ ನಾವು ಈ ರೀತಿಯಾಗಿ ವಿವರಣೆ ಮಾಡಿ, ಎಕ್ಸ್ಪ್ಲೇನ್ ಮಾಡಿ ಬರೆಯೋದು ತುಂಬ ಅವಶ್ಯಕ. ವಿವರಣೆ: ಈ ಗಾದೆ ಮಾತಿನ ಅರ್ಥ. ಈ ಗಾದೆ ಮಾತಿನ ಅರ್ಥ, ಕುಳಿತು ಉಂಡರೆ ಕುಡಿಕೆ ಹಣ್ಣು ಸಾಲದು ಎಂದರೆ, ಕುಳಿತು ಉಂಡರೆ ಕುಡಿಕೆ ಹಣ್ಣು ಸಾಲದು ಎಂದರೆ ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ದರೂ, ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ದರೂ ತಾನು ಮಾಡುವ ಕಾಯಕವನ್ನು ಮಾತ್ರ ಮುಂದುವರಿಸುತ್ತಲೇ ಇರಬೇಕು. ಕಾಯಕ ಮೀನ್ಸ್ ಕೆಲಸ. ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ದರೂ ತಾನು ಮಾಡುವ ಕಾಯಕವನ್ನು ಮಾತ್ರ ಮುಂದುವರಿಸುತ್ತಲೇ ಇರಬೇಕು. ನನಗೇನು ಹಣವಿದೆ ಎಂದು ತನ್ನ ಕಾಯಕದಲ್ಲಿ ಅಸಡ್ಡೆ ಅಥವಾ ಕಾಯಕವನ್ನು ಮುಂದುವರಿಸದಿದ್ದರೆ ಆತ ಎಷ್ಟೇ ಹಣವಂತನಾಗಿರಲಿ, ಒಂದಲ್ಲ ಒಂದು ದಿನ ಬಡವನಾಗುತ್ತಾನೆ. ನನಗೇನು ಹಣವಿದೆ ಎಂದು ತನ್ನ ಕಾಯಕದಲ್ಲಿ, ಕಾಯಕ ಅಂದರೆ ಕೆಲಸದಲ್ಲಿ, ಅಸಡ್ಡೆ ಅಥವಾ ಕಾಯಕವನ್ನು ಮುಂದುವರಿಸದಿದ್ದರೆ ಆತ ಎಷ್ಟೇ ಹಣವಂತನಾಗಿರಲಿ, ಒಂದಲ್ಲ ಒಂದು ದಿನ ಬಡವನಾಗುತ್ತಾನೆ. ಉಪಸಂಹಾರ: ನಮ್ಮ ಪೂರ್ವಜರು ಎಚ್ಚರಿಕೆಯ ರೂಪದಲ್ಲಿ ಕೂತು ತಿಂದರೆ ಕುಡಿಕೆ ಹಣ್ಣು ಸಾಲದು ಎಂಬ ಮಾತನ್ನು ಹೇಳಿದ್ದಾರೆ. ನಮ್ಮ ಪೂರ್ವಜರು ಅಂದರೆ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ, ನಮ್ಮ ಅಜ್ಜ ಅಜ್ಜಿ, ಇವರು ಎಚ್ಚರಿಕೆ ರೂಪದಲ್ಲಿ ಕೂತು ತಿಂದರೆ ಕುಡಿಕೆ ಹಣ್ಣು ಸಾಲದು ಎಂಬ ಮಾತನ್ನು ಹೇಳಿದ್ದಾರೆ. ನಮ್ಮ ಹತ್ತಿರ ಜಾಸ್ತಿ ಹಣ ಇದೆ ಅಂತ ನಾವು ಮೈ ಮರೆತು ಕುಳಿತುಕೊಳ್ಳುವ ಹಾಗಿಲ್ಲ. ನಮ್ಮ ಹತ್ತಿರ ಜಾಸ್ತಿ ಹಣ, ಆಸ್ತಿ, ಅಂತಸ್ತು ಇದೆ, ನಾವು ದೊಡ್ಡ ಶ್ರೀಮಂತರು, ನಮಗೆ ಏನೂ ಕೊರತೆ ಇಲ್ಲ ಅಂತ ನಾವು ಮೈ ಮರೆತು ಕುಳಿತುಕೊಳ್ಳುವ ಹಾಗಿಲ್ಲ. ಅದು ತಕ್ಷಣ ಬೇರೆಯವರ ಪಾಲಾಗುತ್ತದೆ. ಆದ್ದರಿಂದ ನಾವು ಪ್ರತಿದಿನ ಪ್ರತಿಕ್ಷಣ ಕಷ್ಟಪಟ್ಟು ದುಡಿತಾ ಇರಬೇಕು. ಆಗ ನಮ್ಮಲ್ಲಿರುವ ಹಣ ಅದರ 2 ಪಟ್ಟು ಆಗತ್ತೆ. ಆದ್ದರಿಂದ ಹಿರಿಯರು ಹೇಳಿರುವ ಒಂದು ಅದ್ಭುತವಾದಂಥ, ಒಂದು ಪ್ರಸಿದ್ಧವಾದಂಥ ಗಾದೆ ಮಾತು ಇದು. ಹಿರಿಯರು ತಾವು ಅನುಭವದ ಮಾತಿದು. ಹಿರಿಯರು ತಾವು ಅನುಭವಿಸಿರೋದು ಅಥವಾ ಕೇಳಿರುವುದು ಅಥವಾ ನೋಡಿರುವ ಒಂದು ಪರಿಸ್ಥಿತಿಯ ಅನುಗುಣವಾಗಿ ಅವರು ಹೇಳಿರುವಂಥ ಗಾದೆ ಮಾತು ಇದು. ಕುಳಿತು ಉಂಡರೆ ಕುಡಿಕೆ ಹಣ್ಣು ಸಾಲದು ಅಂತ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.